ಮೆಲುಕು ಹಾಕುವಂತಹ ಸಂದರ್ಭ ಇದು. ಈ ಮೂಲಕ ಇವತ್ತು ವಿಶ್ವ ಶಾಂತಿಯ ಕಡೆಗೆ ಹೋಗಬೇಕಾಗಿದೆ. ಎಲ್ಲ ಕಡೆಗೂ ಇವತ್ತು ಗಲಾಟೆಗಳನ್ನ, ತೊಂದರೆಗಳನ್ನ, ಸಮಸ್ಯೆಗಳನ್ನ, ನೋವುಗಳನ್ನ, ದುಃಖ ದುಮ್ಮಾನಗಳನ್ನ ನಾವು ನೋಡ್ತಾ ಇದ್ದೇವೆ. ಅವೆಲ್ಲವೂ ನಿವಾರಣೆಗೆ ಮುಖ್ಯವಾಗಿ ಬೇಕಾಗಿರುವುದು ವಚನ ಸಾಹಿತ್ಯ, ವಚನಗಳು. ಯಾರ್ಯಾರು ವಚನಗಳನ್ನು ಓದ್ತೀವೋ, ಯಾರ ವಚನಗಳನ್ನು ಬದುಕಿಗೆ ಅಳವಡಿಸ್ಕೊಳ್ತೀವೋ ಅದೆಲ್ಲಿಯೂ ಕೂಡ ನಮಗೆ ಯಾವ ನೋವು, ದುಃಖ, ದುಮ್ಮಾನಗಳಿರುವುದಿಲ್ಲ. ಮಾನವೀಯ ಕಳಕಳಿಗಳು ಉದ್ಭವವಾಗ್ತವೆ, ಮಾನವೀಯ ಮೌಲ್ಯಗಳು ಅನಾವರಣಗೊಳ್ತವೆ ಅನ್ನೋದ್ರ ಮೂಲಕ ಬಸವ ಜಯಂತಿ ಆಚರಣೆ ನಮಗೆ ಮುಖ್ಯವಾಗಿ ಆಗ್ಬೇಕಾಗಿರುವುದು ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳುವಂತಹ ಸ್ವಭಾವ, ಒಬ್ಬರನ್ನು ಕಂಡ್ರೆ ಒಬ್ಬರನ್ನು ಗೌರವಿಸುವಂತದ್ದಾಗಬೇಕಾಗಿದೆ. ಎಲ್ಲರೂ ನಮ್ಮವರು ಅನ್ನುವ ಭಾವನೆ ಬರಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಆಚರಣೆಗೆ ತಂದುಕೊಂಡಾಗ ಮಾತ್ರ ಇಂತಹ ಬಸವ ಬಸವಣ್ಣನವರ ಜಯಂತಿ ಆಗಿರ್ಬೋದು, ಬೇರೆ ಯಾವ ಮಹನೀಯರ ಜಯಂತಿಗಳು ಕೂಡ ಆಗಿರ್ಬೋದು, ಅವು ಮೌಲ್ಯಯುತವಾಗಿ ಆ, ಸಾಬೀತುಪಡಿಸೋದಕ್ಕೆ ಸಾಧ್ಯವಿದೆ ಅನ್ನೋ ಹಿನ್ನೆಲೆಯಲ್ಲಿ ಇಷ್ಟೊಂದು ವಿಚಾರಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ, ಜಿಲ್ಲಾಡಳಿತ ಮೈಸೂರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು ಜಿಲ್ಲೆ ಅವರೆಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಇಷ್ಟೊತ್ತು ನನ್ನ ಮಾತುಗಳನ್ನ ಆಲಿಸಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ಭಾಷಣಕಾರರಾಗಿ ಆಗಮಿಸಿ ವಚನಗಳ ಉಪನ್ಯಾಸವನ್ನು ನೀಡಿದಂಥ ಡಾಕ್ಟರ್ Rajashekhar Jamadandi ಅವರು, ಸಾಹಿತಿಗಳು ಮತ್ತು ಸಂಶೋಧಕರು, ಮೈಸೂರು. ಇವರಿಗೆ ನಮ್ಮ ಜಿಲ್ಲಾಡಳಿತ ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ತಡವಾಗಿ ನಮ್ಮನ್ನ ಸೇರ್ಕೊಂಡಂಥ ನಮ್ಮ ಶ್ರೀಯುತ ಶ್ರೀವತ್ಸ ಸರ್ ಅವರು, ನಮ್ಮ ಕೃಷ್ಣರಾಜ.